ಚಿನಗುಂಡಿ ಗ್ರಾಮದಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ಗುಡಿದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪಿಎಂಕೆ ಹಾಗೂ ಎಸ್ಎಂಕೆ ಸಹಯೋಗದಲ್ಲಿ ಪುರುಷರ ಐವತ್ತೆಂಟು ಕೆಜಿ ಕಬಡ್ಡಿ ಪಂದ್ಯಾವಳಿಗಳು. ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದ ಗ್ರಾಮ ದೇವತೆ ಗುಡಿದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಏಪ್ರಿಲ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತಾರರಂದು ಪುರುಷರ ಐವತ್ತೆಂಟು ಕೆಜಿ ಕಬಡ್ಡಿ ಪಂದ್ಯಾವಳಿಗಳನ್ನು ಪಿಎಂಕೆ ಹಾಗೂ ಎಸ್ಎಂಕೆ ಸಂಘಟನೆ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸದಸ್ಯ ಪ್ರಶಾಂತ್ ರಜಪೂತ್, ಪರಶುರಾಮ್ ಕಾಂಬ್ಳೆ, ಸೂರಜ್ ಕೊಟ್ರಾನಿ, ಭೀಮು ಮಿಶಿ, ಅರುಣ್ ಲಗ್ಳಿ, ಸುನೀಲ್ ಕಾಂಬ್ಳೆ, ಆನಂದ್ ಕಾಂಬ್ಳೆ ಅವರು ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ಇನ್ನು ಈ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ ನಗದು ಮೂವತ್ತು ಸಾವಿರದ ಒಂದು, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರದ ಒಂದು, ತೃತೀಯ ಬಹುಮಾನ ಹದಿನೈದು ಸಾವಿರದ ಒಂದು, ನಾಲ್ಕನೇ ಬಹುಮಾನ ಹತ್ತು ಸಾವಿರದ ಒಂದು ಹಾಗೂ ಐದು, ಆರು, ಏಳು, ಎಂಟನೇ ಬಹುಮಾನ ತಲಾ ಒಂದು ಟೀಮ್ಗೆ ಏಳು ಸಾವಿರದ ಒಂದು ನಗದು ರೂಪಾಯಿ ಕೊಡಮಾಡಲು ತೀರ್ಮಾನಿಸಲಾಗಿದೆ ಎಂದು ಸದಸ್ಯ ಆನಂದ್ ಕಾಂಬ್ಳೆ ಅವರು ಮಾತನಾಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆನಂದ್ ಕಾಂಬ್ಳೆ. ವಿಷಯ ಏನಂದರೆ, ಇದೇ ತಿಂಗಳು ಇಪ್ಪತ್ನಾಲ್ಕು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದಲ್ಲಿ ಶ್ರೀ ಗುಡಿದೇವಿ ಜಾತ್ರಾ ನಿಮಿತ್ತವಾಗಿ ಪಿ ಎಂ ಕೆ ಹಾಗೂ ಎಸ್ ಎಂ ಕೆ ಇವರ ಸಹಯೋಗದೊಂದಿಗೆ ಪುರುಷರ ಐವತ್ತೆಂಟು ಕೆ ಜಿ ಪ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಪಂದ್ಯಾವಳಿಯಲ್ಲಿ ರಾಜ್ಯ ಮಟ್ಟದ ಆಟಗಾರರು ಕೂಡ ಭಾಗವಹಿಸುತ್ತಿದ್ದಾರೆ. ಈ ಒಂದು ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ ಮೂವತ್ತು ಸಾವಿರದ ಒಂದು, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರದ ಒಂದು, ತೃತೀಯ ಬಹುಮಾನ ಹದಿನೈದು ಸಾವಿರದ ಒಂದು, ನಾಲ್ಕನೇ ಬಹುಮಾನ ಹತ್ತು ಸಾವಿರದ ಒಂದು ಹಾಗೂ ಐದು, ಆರು, ಏಳು, ಎಂಟು ಬಹುಮಾನಗಳು ಏಳು ಸಾವಿರ ಇರುತ್ತದೆ. ಈ ಪಂದ್ಯಾವಳಿಯ ಹೆಚ್ಚಿನ ಮಾಹಿತಿಗಾಗಿ triple eight zero three eight two seven six seven ಹಾಗೂ seven eight double nine double two double zero double eight, nine six three two nine double eight six seven three ಈ ದೂರವಾಣಿಗೆ ಸಂಪರ್ಕಿಸಿ. ಎಲ್ಲ ಕ್ರೀಡಾ ಪ್ರೇಮಿಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು, ಬಂದು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.